ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ ಇಲ್ಲಿ. ಫ್ರೆಶ್ ನ್ಯೂಸ್ ಇದೆ, ಯಾವುದೋ ಹಳೆ ಅಪ್ಡೇಟ್ ಅಲ್ಲ ಇದು. ಎಲ್ಲವನ್ನು ಒಂದು ಕಡೆಯಿಂದ ನೋಡೋಣ. ಅಂದರೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳನ್ನು ತುಂಬಲಿಕ್ಕೆ ಇಲ್ಲಿ ಅರ್ಜಿಯನ್ನು ಆಹ್ವಾನ ಮಾಡಿದ್ದಾರೆ. ಸೊ ಎಲ್ಲಿ ಅವಕಾಶಗಳಿದೆ ಇದು ಅಪ್ಲಿಕೇಶನ್ ಹಾಕಲಿಕ್ಕೆ, ಇಲ್ಲಿರ್ತಕ್ಕಂಥ ಮಾನದಂಡಗಳೇನು, ಬೇಕಾದಂಥ ಅರ್ಹತೆಗಳೇನು, ಎಲ್ಲವನ್ನು ಒಂದು ಕಡೆಯಿಂದ ಈ ವಿಡಿಯೋ ಮುಖಾಂತರವಾಗಿ ನೋಡೋ ಪ್ರಯತ್ನ ಮಾಡೋಣ. And here we go. So let's begins from the very first paragraph or the very first heading here. ನೋಡಿ, ಇಲ್ಲಿ ಬೆಂಗಳೂರಿನ ಕೇಂದ್ರೀಯ ವಿದ್ಯಾಲಯದಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳಿಗೆ ಅರ್ಜಿ ಆಹ್ವಾನ ಅಂತ ಇದೆ. ಬೆಂಗಳೂರಿನ ಕೇಂದ್ರೀಯ ವಿದ್ಯಾಲಯ ಅಂದರೆ that is KVS ಅಂತ ಕರೀತಾರೆ. ಅದ್ರ ಬಗ್ಗೆ ಈಗಾಗಲೇ ಈ ಕೇಂದ್ರೀಯ ವಿದ್ಯಾಲಯಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಕಾಲ್ಫರ್ ಆದರೆ ಸೊ ಏನೆಲ್ಲ ಕ್ವಾಲಿಟೀಸ್ ಬೇಕು, ಏನೆಲ್ಲ ಎಲಿಜಿಬಿಲಿಟಿ ಇರಬೇಕು ಅಂತ ಸಂಬಂಧಪಟ್ಟ ಹಾಗೆ ನಾನು ಪ್ರೀವಿಯಸ್ ವಿಡಿಯೋಸ್ ತುಂಬ ಮಾಡಿದ್ದೀನಿ. ಬೇಕಾದ್ರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಮತ್ತು ನನ್ನ ವಿಡಿಯೋ ಲಿಸ್ಟಲ್ಲಿ ಇರುತ್ತೆ, ದಯಮಾಡಿ ಅದನ್ನು ಚೆಕ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಈಗ ಪ್ರೆಸೆಂಟ್ ಇಲ್ಲಿ ಬೆಂಗಳೂರಿನ ಕೇಂದ್ರೀಯ ವಿದ್ಯಾಲಯದಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. KVS Bangalore recruitment 2024 ಅಂತ ಇದೆ ಹೆಡ್ಡಿಂಗಲ್ಲಿ ಇಲ್ಲಿ. ಸೊ ಉಳಿದಂಥ ವಿವರಗಳು, ಕೇಂದ್ರೀಯ ವಿದ್ಯಾಲಯ ಬೆಂಗಳೂರು ವತಿಯಿಂದ ಹೊಸ ನೇಮಕಾತಿ ಅಧಿಸೂಚನೆ ಪ್ರಕಟವಾಗಿದೆ. ಅದು ನೋಟಿಫಿಕೇಶನ್ ಇದೆ, ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ. ಸೊ ದಯಮಾಡಿ ಅಲ್ಲಿ ನೀವು ರೆಫರ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇರೋ ಜಾಯ್ನ್ ಆಗಿ, ಎಲ್ಲ ಲಿಂಕ್ಸು ನಿಮಗೆ ಡಿಸ್ಕ್ರಿಪ್ಷನ್ ಲಭ್ಯ ಆಗುತ್ತೆ. ಇದರಲ್ಲಿ ಖಾಲಿ ಇರತಕ್ಕಂಥ ಪ್ರಾಥಮಿಕ ಶಿಕ್ಷಕರು, ಸ್ಪೆಷಲ್ ಎಜುಕೇಟರ್ ಮತ್ತು ಸ್ಪೋರ್ಟ್ಸ್ ಕೋಚ್ ಹುದ್ದೆಗಳನ್ನು 2023-24ನೇ ಸಾಲಿಗೆ ತಾತ್ಕಾಲಿಕವಾಗಿ ನೇಮಕಾತಿ ಮಾಡಿಕೊಳ್ಳಲು ಅಧಿಸೂಚನೆಯನ್ನು ಪ್ರಕಟ ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಅಂದರೆ ಒಂದಷ್ಟು ಟರ್ಮ್ ಅಂತ ಇರುತ್ತೆ, ಅಲ್ಲಿವರೆಗೆ ಮಾತ್ರ ಇವರಿಗೆ ಅವಕಾಶ ಇರುತ್ತೆ. ಇಲ್ಲಿ ನೋಡಿ, ಮೂರು ಪೋಸ್ಟ್ ಇದೆ. ಅಂದರೆ the various post ಇಲ್ಲಿ ಒಂದು ಪ್ರೈಮರಿ ಸ್ಕೂಲ್ ಟೀಚರ್ಸ್ ಹುದ್ದೆಗಳಿದೆ, ಅದ್ರ ಜೊತೆಗೆ ಸ್ಪೆಷಲ್ ಎಜುಕೇಟರ್ ಅಂತಕ್ಕಂಥ ಮತ್ತೊಂದು ಹುದ್ದೆ ಇದೆ, ಇನ್ನು ಸ್ಪೋರ್ಟ್ಸ್ ಕೋಚ್ ಅಂತಕ್ಕಂಥ ಹುದ್ದೆ ಇದೆ. ಈ ಮೂರು ಪ್ರಮುಖ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಈಗ ಅಪ್ಲಿಕೇಶನ್ ಕಾಲ್ಫರ್ ಮಾಡಿದ್ದಾರೆ. ಕೇಂದ್ರೀಯ ವಿದ್ಯಾಲಯದಲ್ಲಿ ಖಾಲಿ ಇರುವ ಶಿಕ್ಷಕ ಹುದ್ದೆಗಳ ನೇಮಕಾತಿಗೆ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ನಿಗದಿತ ನಮೂನೆಯಲ್ಲಿ ಆಹ್ವಾನ ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಒಂದು ನಿಗದಿತ ನಮೂನೆಯಲ್ಲಿ ನಾವು ತಗೊಳ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆಸಕ್ತ ಅಭ್ಯರ್ಥಿಗಳು ದಿನಾಂಕ ಮಾರ್ಚ್ 7, ಅಂದರೆ ಇದೇ ತಿಂಗಳು ಮಾರ್ಚ್ 7ನೇ ತಾರೀಕು ಸೊ 2024ರಂದು ನೇರ ಸಂದರ್ಶನಕ್ಕೆ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ಸೊ ಕೇಂದ್ರೀಯ ವಿದ್ಯಾಲಯ ಬೆಂಗಳೂರು ಅಡ್ರೆಸ್ ನೋಡಿ ಅಲ್ಲೇ ಮೆನ್ಷನ್ ಮಾಡಿದ್ರಲ್ಲ, ಹಾಜರಾಗಬಹುದು. ನಿಮಗೆ ಪರಿಪೂರ್ಣವಾದಂಥ ಅಡ್ರೆಸ್ಸು ನೋಟಿಫಿಕೇಷನ್ ಸಿಗುತ್ತೆ, ನಿಮಗೆ ಅಲ್ಲಿ ರೆಫರ್ ಮಾಡ್ಕೊಳ್ಬೇಕು. ಅದೊಂದು ಕಾಪಿ ನಾನು ಶೇರ್ ಮಾಡ್ತೀನಿ. ಈ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ಕೆಳಗೆ ಲಭ್ಯವಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅಂತ ಇದೆ. ಆ ಲಿಂಕನ್ನು ಬೇಕಾದರೆ ನಾನು ನಿಮಗೆ ಟೆಲಿಗ್ರಾಮಲ್ಲಿ ಹಾಕ್ತೀನಿ ನಾನು, ಅಥವಾ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ನಾನು ಶೇರ್ ಮಾಡ್ತೀನಿ. ಕೇಂದ್ರೀಯ ವಿದ್ಯಾಲಯ ಬೆಂಗಳೂರಿನಲ್ಲಿ ಖಾಲಿ ಇರುವ ಹುದ್ದೆಗಳ ಕುರಿತಂತೆ ಹುದ್ದೆಗಳ ವಿವರ, ಹುದ್ದೆಗಳ ಹಂಚಿಕೆ, ವಿದ್ಯಾರ್ಹತೆ, ಅನುಭವ, ವೇತನ ಶ್ರೇಣಿ, ವಯೋಮಿತಿ, ಅರ್ಜಿ ಶುಲ್ಕ, ಆಯ್ಕೆ ವಿಧಾನ ಮತ್ತು ಅರ್ಜಿ ಸಲ್ಲಿಸುವ ವಿಧಾನ ಮುಂತಾದ ವಿವರಗಳನ್ನು ಇಲ್ಲಿ ಉಚಿತವಾಗಿ ಪಡೆಯಿರಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಎಲ್ಲವನ್ನು ಒಂದು ಕಡೆಯಿಂದ ಹೇಳ್ತೀನಿ. ಸೊ ಯಾವ ರೀತಿಯಾಗಿ ನೀವು ಅದನ್ನು ವಿದ್ಯಾರ್ಹತೆ ಏನಿರಬೇಕಾಗುತ್ತೆ, ಏಜ್ ರಿಲ್ಯಾಕ್ಸೇಷನ್ ಏನು, ಖಾಲಿರ್ತಕ್ಕಂಥ ಹುದ್ದೆಗಳೆಷ್ಟು, ಹುದ್ದೆಗಳೇನು, ಅದಕ್ಕೆ ಬೇಕಾದಂಥ ಅರ್ಹತೆಗಳೇನಿರಬೇಕು, ಸೊ ಎಲ್ಲವನ್ನು ಒಂದು ಕಡೆಯಿಂದ ನೋಡೋಣ ಇಲ್ಲಿ.
ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಮಾಹಿತಿ ಸರ್ಕಾರ ಅಥವಾ ಆಯಾ ಸಂಸ್ಥೆಗಳ ಅಧಿಕೃತ ವೆಬ್ಸೈಟ್ ಮತ್ತು ದಿನಪತ್ರಿಕೆಗಳಲ್ಲಿ ಪ್ರಕಟವಾದ ಜಾಹೀರಾತುಗಳಿಂದಲೇ ಪಡೆದಾಗಿರುತ್ತದೆ ಅಂತ ಇದೆ. ಅಂದರೆ ಯಾವುದೂ ಫೇಕ್ ಇಲ್ಲ ಇಲ್ಲಿ. ಸೊ ಕನ್ಸರ್ನ್ ಡಿಪಾರ್ಟ್ಮೆಂಟು ಮತ್ತು ಕನ್ಸರ್ನ್ ಗೌರ್ಮೆಂಟ್ ಅಂಡರಲ್ಲೇ ನಾವು ಇಲ್ಲಿ ನೋಟಿಫಿಕೇಷನ್ ಮಾಡಿದ್ದೀವಿ ಮತ್ತು ಅಥವಾ ಜಾಹೀರಾತನ್ನು ಇಲ್ಲಿ ಬಿಡುಗಡೆ ಮಾಡಿದ್ದೀವಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ KVS ಅವರು. ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಮುನ್ನ ಒಂದಷ್ಟು ವಿಚಾರಗಳಿದೆ ಇಲ್ಲಿ. ಸೊ ಅದನ್ನು ಒಂಚೂರು ಖಚಿತಪಡಿಸ್ಕೊಂಡು ನೀವು ಅಪ್ಲಿಕೇಶನ್ ಹಾಕಿದ್ರೆ ಬೆಟರ್ ಅಂತಕ್ಕಂಥದ್ದು ಅವ್ರು ಹೇಳಿರ್ತಕ್ಕಂಥ ಒಂದಷ್ಟು ವಿವರ ಇಲ್ಲಿ ನೋಡಿ. ಹುದ್ದೆಗಳ ವಿವರ: ಪ್ರಾಥಮಿಕ ಶಿಕ್ಷಕರು, ಸ್ಪೆಷಲ್ ಎಜುಕೇಟರ್ ಮತ್ತು ಸ್ಪೋರ್ಟ್ಸ್ ಕೋಚ್ ಅಂತ ಇದೆ. ಪೇ ಸ್ಕೇಲ್ ಬಂದು ಕೇಂದ್ರೀಯ ವಿದ್ಯಾಲಯ ನಿಯಮಾವಳಿಗಳ ಅನ್ವಯ ವೇತನ ನಿಗದಿಯಾಗಿರುತ್ತದೆ. ಅಂದರೆ ಒಳ್ಳೆಯ ಪೇ ಸ್ಕೇಲ್ ಇರುತ್ತೆ. KVS ಅಂದರೆ ಸೊ ಒಂದು ರೆಪ್ಯೂಟೆಡ್ ಸಂಸ್ಥೆಗಳು ಅವೆಲ್ಲವೂ ಕೂಡ, ಹಾಗಾಗಿ ಒಳ್ಳೆಯ ಪೇ ಸ್ಕೇಲ್ ಅಂತೂ ಇದ್ದೇ ಇರುತ್ತೆ. ಅಲ್ಲಿ ಏನು ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ ಆ್ಯಸ್ ಪರ್ that ನಾವು ಪೇ ಸ್ಕೇಲ್ ನಿಗದಿ ಮಾಡ್ತೀವಿ ಅಂತ ಅಲ್ಲಿ ಹೇಳ್ತಾರೆ ಅವರು. ಇನ್ನು ಶೈಕ್ಷಣಿಕ ಅರ್ಹತೆಗಳು, ಎಜುಕೇಷನ್ ಕ್ವಾಲಿಫಿಕೇಷನ್ನು: ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕದ ಒಳಗಾಗಿ ಮಾನ್ಯತೆ ಪಡೆದಂಥ ಸಂಸ್ಥೆಯಿಂದ ಕೆಳಗೆ ನೀಡಲಾಗಿರುವ ವಿದ್ಯಾರ್ಹತೆಯನ್ನು ಮುಗಿಸಿರಬೇಕು ಅಂತ ಹೇಳಿದ್ದಾರೆ. ಈಗ ಪ್ರಾಥಮಿಕ ಶಿಕ್ಷಕರಿಗೆ ನೀವು ಅಪ್ಲಿಕೇಶನ್ ಹಾಕಬೇಕು ಅಂದರೆ ಕನಿಷ್ಠ 50% ಅಂಕಗಳೊಂದಿಗೆ ಅಂಗೀಕೃತ ವಿಶ್ವವಿದ್ಯಾಲಯದಿಂದ PUC ಅಥವಾ ತತ್ಸಮಾನ ವಿದ್ಯಾರ್ಹತೆ ಜೊತೆಗೆ D.Ed, B.Ed, diploma in nursery teacher education ಮುಗಿಸಿರಬೇಕು ಅಂತ ಹೇಳಿದ್ದಾರೆ. ಸೊ ಪ್ರೈಮರಿ ಕಾರ್ಡರ್ ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ ಅದಕ್ಕೆ ಬೇಕಾದಂಥ ಕ್ವಾಲಿಫಿಕೇಷನ್ ಏನು ಅಂತ. ಸೊ ಡಿಗ್ರಿಯಲ್ಲಿ 50% ಸ್ಕೋರ್ ಮಾಡಲೇಬೇಕು, PUC ಅಥವಾ ತತ್ಸಮಾನ ವಿದ್ಯಾರ್ಹತೆ, ಅದಕ್ಕೆ ಪೂರಕವಾದಂಥ ಎಜುಕೇಷನ್ ಆಗಿರಬೇಕು. ಆ್ಯಂಡ್ ಅಲಾಂಗ್ ವಿತ್ ಒಂದು ಟೀಚಿಂಗ್ ಕೋರ್ಸ್ಗಳಾಗಿರಬೇಕು ಒಂದಷ್ಟು. ಫಾರ್ ಎಕ್ಸಾಂಪಲ್ D.Ed ಆಗಿರ್ಬೋದು ಅಥವಾ B.Ed and ಅದಿಲ್ಲ ಅಂದರೆ diploma in nursery teacher education ಅಂತ ಇದೆ, ಅಷ್ಟನ್ನು ಕಂಪ್ಲೀಟ್ ಮಾಡಿರಬೇಕು ಅಂತ ಹೇಳಿದ್ದಾರೆ. ಇನ್ನು ಸ್ಪೆಷಲ್ ಎಜುಕೇಟರ್ಗೆ ಡಿಪ್ಲೊಮೊ ಇನ್ ಸ್ಪೆಷಲ್ ಎಜುಕೇಷನ್ ಅಥವಾ ತತ್ಸಮಾನ ವಿದ್ಯಾರ್ಹತೆಯನ್ನು ಹೊಂದಿರಬೇಕು ಅಂತ ಹೇಳಿದ್ದಾರೆ. ಈ ಒಂದು ಹುದ್ದೆಗೆ ಡಿಪ್ಲೊಮೊ ಇನ್ ಸ್ಪೆಷಲ್ ಎಜುಕೇಷನ್ ಅಥವಾ ತತ್ಸಮಾನ ವಿದ್ಯಾರ್ಹತೆ ಯಾವುದಕ್ಕೆ? ಸ್ಪೆಷಲ್ ಎಜುಕೇಟರ್ಗೆ. ಇನ್ನು ಕೊನೆಯದಾಗಿ ಸ್ಪೋರ್ಟ್ಸ್ ಕೋಚ್ಗೆ BPEd ಮುಗಿಸಿರಬೇಕು. ಸ್ಪೋರ್ಟ್ಸ್ ಕೋಚ್ ಅಂದಮೇಲೆ ಸೊ PT ಲೆವೆಲ್ಗೆ ಬರುತ್ತೆ ಅದು ಆ ಕಾರ್ಡ್ರಿಗೆ. ಸೊ ಅವರು BPEಡ್ನ ಕ್ಲೋಸ್ ಮುಗಿಸಿರಲೇಬೇಕು ಅಂತಕ್ಕಂಥ ಮಾನದಂಡ ಇದ್ದೇ ಇರುತ್ತೆ. ಇನ್ನು ಅರ್ಜಿ ಶುಲ್ಕ ಪಾವತಿಸುವ ಅವಶ್ಯಕತೆ ಇಲ್ಲ ಅಂತ ಹೇಳಿದರೆ ಅವರೇ ಇಲ್ಲಿ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ, ಯಾವುದೇ ಅಪ್ಲಿಕೇಶನ್ ಫೀಸನ್ನು ಇಲ್ಲಿ ಪೇ ಮಾಡೋಂಗಿಲ್ಲ ಅಂತ. ಇನ್ನು ಸೊ ವಯೋಮಿತಿ ಮತ್ತು ಏಜ್ ಲಿಮಿಟ್ ಬಗ್ಗೆ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕದ ಒಳಗಾಗಿ ಕನಿಷ್ಠ 18 ವರ್ಷ ಪೂರೈಸಿರಬೇಕು ಮತ್ತು ಈ ಕೆಳಕಂಡ ಗರಿಷ್ಠ 45 ವಯೋಮಿತಿಯನ್ನು ಮೀರಬಾರದು. ಅಂದರೆ 18 ಇಯರ್ಸಿಂದ ಅಪ್ ಟು 45 ಇಯರ್ಸ್ ತನಕ ಅಪ್ಲಿಕೇಶನ್ ಹಾಕಲಿಕ್ಕೆ ಅವಕಾಶ ಇದೆ ಇನ್ ಬಿಟ್ವೀನ್ ಏಜ್ ಅವರಿಗೆ. ಇನ್ನು ಆಯ್ಕೆ ವಿಧಾನ, ಸೆಲೆಕ್ಷನ್ ಪ್ರೊಸೀಜರ್: ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲು ನೇರ ಸಂದರ್ಶನ ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ. ಒಂದು ಇಂಟರ್ವ್ಯೂ ಇರುತ್ತೆ, ಮತ್ತೊಂದು ಒಂದು ಎಕ್ಸಾಮ್ ಕೂಡ ಕಂಡಕ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ KVS ಅಲ್ಲಿ. ಅರ್ಜಿ ಹಾಕುವ ವಿಧಾನ, ಅಪ್ಲಿಕೇಶನ್ ಸಬ್ಮಿಷನ್ ಅಂತ ಇದೆ. ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ ಮೂಲಕ ಅರ್ಜಿ ನಮೂನೆ ಡೌನ್ಲೋಡ್ ಮಾಡಿ. ನಾನು ಅಧಿಕೃತವಾದ ವೆಬ್ಸೈಟನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ಅಲ್ಲಿ ಡೌನ್ಲೋಡ್ ಮಾಡಿಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಡೌನ್ಲೋಡ್ ಮಾಡಿ ಅದರಲ್ಲಿ ಅಗತ್ಯ ಮಾಹಿತಿಗಳನ್ನು ತುಂಬಿ ಅದರ ಜೊತೆಗೆ ಅಗತ್ಯ ದಾಖಲಾತಿಗಳೊಂದಿಗೆ ನೇರವಾಗಿ 7/3/2024ರಂದು ನಡೆಯುವ ಸ್ಪರ್ಧಾತ್ಮಕ ಪರೀಕ್ಷೆಗೆ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ನೋಡಿ, ಅವತ್ತೇ ಎಕ್ಸಾಮ್ ಇದೆ, ಅವತ್ತೇ ಎಕ್ಸಾಮು, ಅವತ್ತೇ ಇಂಟರ್ವ್ಯೂ ಇರುತ್ತೆ ಅನ್ಸುತ್ತೆ ಮೇ ಬಿ. ಅದಕ್ಕೆ ಅವರು ಆ ಡೇಟನ್ನು ಮೆನ್ಷನ್ ಮಾಡಿದ್ದಾರೆ. ಅಂದರೆ ನೀವು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಬೈ ಪೋಸ್ಟ್ ಮಾಡೋಂಗಿಲ್ಲ. ಆ್ಯಕ್ಚುಲಿ ಇಲ್ಲಿ ಏನು ಮಾಡಬೇಕು, ಅಪ್ಲಿಕೇಶನ್ನ ಫಿಲಪ್ ಮಾಡಿ ಅದ್ರ ಜೊತೆಗೆ ನಿಮ್ಮ ಎಲ್ಲ ವಿದ್ಯಾರ್ಹತೆ ದಾಖಲೆಗಳನ್ನು ನೀವು ಅಟ್ಯಾಚ್ ಮಾಡಿ ಅದನ್ನು 7ನೇ ತಾರೀಕು ಕೇಂದ್ರೀಯ ವಿದ್ಯಾಲಯ ಬೆಂಗಳೂರು ಅಲ್ಲಿ ಅಡ್ರೆಸ್ ಲೊಕೇಟ್ ಆಗಿರುತ್ತೆ. ನೀವು ಅಲ್ಲಿ ಹೋಗ್ಬಿಟ್ಟು ಅಲ್ಲೇ ಎಕ್ಸಾಮ್ ಫೇಸ್ ಮಾಡಿ ನಿಮಗೆ ಅಲ್ಲೇ ಇಂಟರ್ವ್ಯೂನ ಮಾಡ್ತಾರೆ. ಅದಾದ ನಂತರದಲ್ಲಿ ಹೇಳ್ತಾರೆ ಸೆಲೆಕ್ಷನ್ ಪ್ರೊಸೀಜರ್ ಹೇಗೆ ಏನು ಅಂತ, ನೀವು ಸೆಲೆಕ್ಟ್ ಆಗಿರೋ ಇಲ್ವೋ ಅಂತ. ಸೊ ಅವತ್ತೆಲ್ಲಿ ಗೊತ್ತಾಗುತ್ತೆ. ನಾನು ಆವಾಗಲೇ ಹೇಳಿದಾಗೆ ಅರ್ಜಿ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ ನಾನು, ನೋಟಿಫಿಕೇಷನ್ ಕೂಡ ಇದೆ, ಅದು ನಿಮಗೆ ಅಲ್ಲಿ ಎಲ್ಲವೂ ಸಿಗುತ್ತೆ. ಅಲ್ಲಿ ಇಂಪಾರ್ಟೆಂಟ್ ಡೇಟ್ಸು, ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಕೌಶಲ ಪರೀಕ್ಷೆ ನಡೆಯುವ ದಿನಾಂಕ ಬಂದು 7/3/2024 ಅಂತ ಇದೆ. ಅಂದರೆ ಇದೇ ತಿಂಗಳು 7ನೇ ತಾರೀಕು. ಇದಿಷ್ಟು ಕೇಂದ್ರೀಯ ವಿದ್ಯಾಲಯದಲ್ಲಿ ಬೆಂಗಳೂರು ಇಲ್ಲಿ ಕಾದಿರತಕ್ಕಂಥ ಹುದ್ದೆಗಳಿಗೆ ಅವರು ಏನು ಅರ್ಜಿಯನ್ನು ಆಹ್ವಾನ ಮಾಡಿದ್ವಿ ಅನ್ನೋದ್ರ ಸಂಬಂಧಪಟ್ಟ ಹಾಗೆ ನಿಮಗೆ ವಿವರಗಳನ್ನು ಇಲ್ಲಿ ಹೇಳಿದ್ದೀನಿ. ಸೊ ಪ್ರಾರಂಭದಲ್ಲಿ ಹೇಳಿದ ಹಾಗೆ ಅದರ ನೋಟಿಫಿಕೇಷನ್ ಟೆಲಿಗ್ರಾಮ್ಗೆ ಶೇರ್ ಆಗುತ್ತೆ. ದಯಮಾಡಿ ಎಲ್ಲವೂ ನಿಮಗೆ ಮಾಹಿತಿ ಸಿಗುತ್ತೆ. ಅಲ್ಲಿ ವೆಬ್ಸೈಟು, ಯಾವ ವೆಬ್ಸೈಟನ್ನು ಬ್ರೌಸ್ ಮಾಡಬೇಕು ಗೂಗಲಲ್ಲಿ ಎಲ್ಲ ಸಿಗುತ್ತೆ. ಅದಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನೀವು ಅಲ್ಲೂ ಕೂಡ ಬ್ರೌಸ್ ಮಾಡಿಕೊಂಡು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಕೊಂಡು ಫಿಲ್ ಮಾಡಿ. ಅವ್ರು ಹೇಳಿರ್ತಕ್ಕಂಥ ಡೇಟಿಗೆ ಅಂದರೆ ಇದೇ ತಿಂಗಳು 7ನೇ ತಾರೀಕು. ಸೊ ಡೈರೆಕ್ಟ್ಲಿ ಅಲ್ಲೇ ಹೋಗ್ಬಿಟ್ಟು ಏನು ಮಾಡಬೇಕು, ನೀವು ಇಂಟರ್ವ್ಯೂ ಫೇಸ್ ಮಾಡಿ ಆ CET exam ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನು ನೀವು ಫೇಸ್ ಮಾಡಬೇಕಷ್ಟೆ. ಸೊ ಧನ್ಯವಾದ ಈ ಒಂದು ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ. ಸೊ ದಯಮಾಡಿ ಯಾರಿಗೆ ಆಸಕ್ತಿ ಇದೆಯೋ ಅವರು ಅಪ್ಲಿಕೇಶನ್ ಹಾಕಲಿಕ್ಕೆ ಪ್ರಯತ್ನ ಮಾಡಿ. Thank you so much.